Vemgal ಪಟ್ಟಣ ಪಂಚಾಯಿತಿ ಚುನಾವಣೆ ಮೊದಲ ಬಾರಿ ನಡೆದಿರ್ತಕ್ಕಂಥದ್ದು. ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರು ಒಟ್ಟಾಗಿ ಒಂದಾಗಿ ಜಯಭೇರಿಯನ್ನ ಬಾರಿಸಬೇಕು ಅನ್ನುವ ವಿಚಾರವನ್ನು ಹಿಡ್ಕೊಂಡು ಹಗಲು ರಾತ್ರಿ ಶಕ್ತಿ ಮೀರಿ ಶ್ರಮವನ್ನು ಹಾಕಿರುವಂತಹ ಸಂದರ್ಭದಲ್ಲಿ ಅಲ್ಲಿನ ಮತದಾರರು ನಮಗೆ ಆಶೀರ್ವಾದ ಮಾಡಿದ್ದಾರೆ. ಸ್ಪಷ್ಟ ಬಹುಮತದೊಂದಿಗೆ ಇವತ್ತು Vemgal ಪಟ್ಟಣ ಪಂಚಾಯಿತಿ ಬಿಜೆಪಿ ಜೆಡಿಎಸ್ ಪಾಲಾಗಿರ್ತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ತುಂಬಾ ಸಂತೋಷನ ತಂದುಕೊಟ್ಟಿದೆ. ಗೆದ್ದಂತ ನಮ್ಮೆಲ್ಲ ಪಟ್ಟಣ ಪಂಚಾಯತಿ ಎಲ್ಲ ನೂತನ ಸದಸ್ಯರಿಗೆ, ಭಾರತೀಯ ಜನತಾ ಪಾರ್ಟಿಯ ರಾಜ್ಯದ ಅಧ್ಯಕ್ಷನಾಗಿ ತಮ್ಮೆಲ್ಲರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.
ಗಣೇಶ ಚತುರ್ಥಿಯ ಶುಭಾಶಯಗಳು.
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ನೀ ಹೇಳ್ಬ ಹಾಕೋದು, ಬೇಡ ಅಂದ್ರೆ ತೆಗಿಯೋದು. ಅಲ್ಲ, ಈಗ ಅವ್ರಿಗೆ ತುಳಿದಿದ್ದು ಅದು ಮನುಷ್ಯ ಅಲ್ಲ, ಈಗ ಇಲ್ಲಿವರೆಗೆ ತುಳಿದಿದ್ದದಲ್ಲ, ಈಗ ಮಾತ್ರ ತುಳಿತದೆ. ತುಳಿದು ಬಿಟ್ಟಿದ್ದು ಬೇರೆ.
ಏ ಬೇಡ ಬೇಡ ಇರೋಣ. ನೀನ್ ಅಷ್ಟೇ ರಿಸ್ಕ್ ತಗೊಂಬೇಡ ಪ್ರಶಾಂತ್, ನೀ ಆರಾಮಾಗಿರು.
ಇಲ್ಲಿವರೆಗೆ ತುಳಿದಿದ್ದು.
ಹಾ, ಅದು ತೊಳೆದು ತೊಂದ್ರೆ ಇಲ್ಲ.
ಮುಂದಿನ ಮುಖ್ಯಮಂತ್ರಿ ವಿಜೇಂದ್ರ ಯಡಿಯೂರಪ್ಪನವರಿಗೆ, ಮುಂದಿನ ಮುಖ್ಯಮಂತ್ರಿ ವಿಜೇಂದ್ರ ಯಡಿಯೂರಪ್ಪನವರಿಗೆ.